ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, four thousand watch hour complete ಮಾಡೋದಕ್ಕೆ ಇವಾಗ ಕೆಲವರು ಎರಡು ಆ್ಯಪ್ಗಳನ್ನ ರೆಕಮೆಂಡ್ ಮಾಡ್ತಾ ಇದ್ದಾರೆ. ಸೊ ಅದೆರಡು ಆ್ಯಪಿಂದ ವಾಚ್ ಅವರ್ ಕಂಪ್ಲೀಟ್ ಆಗುತ್ತಾ ಆ, ಆಗುತ್ತಾ ಇಲ್ವಾ, ಮತ್ತು ಆದ್ರೂ ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಹೌದು, ಇವಾಗ ಆ, ಕೆಲವು ಚಾನಲಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಈಗಾಗಲೇ ಅವರು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ, ಮಾಡ್ಕೊಂಡು ತುಂಬ ಇವಾಗ ಅರ್ನ್ ಮಾಡ್ತಾ ಇರೋರು ಹೇಳ್ತಾ ಇದ್ದಾರೆ. ಕೆಲವು ಒಂದೆರಡು ಆ್ಯಪ್ಗಳನ್ನ ತೋರಿಸ್ಬಿಟ್ಟು ಇದರಲ್ಲಿ ನೀವು ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಳ್ಬಹುದು ಅಂತೇಳ್ಬಿಟ್ಟು, ಅಂದರೆ ಒಂದು ಸ್ಕ್ರೀನಲ್ಲಿ ಪ್ಲೇ ಆಗುವಂತಹ ವೀಡಿಯೋನ ಹತ್ತು ಸ್ಕ್ರೀನಲ್ಲಿ ಒಂದೇ ಮೊಬೈಲಲ್ಲಿ, ಅದು ನಮ್ಮ ಮೊಬೈಲಲ್ಲೇ ಹತ್ತು ಸ್ಕ್ರೀನಲ್ಲಿ ಅಥವಾ ಇಪ್ಪತ್ತು ಸ್ಕ್ರೀನಲ್ಲಿ ಪ್ಲೇ ಮಾಡಿಕೊಂಡು ಇದರಿಂದ ವಾಚ್ ಅವರ್ನ ಬೇಗನೆ ಕಂಪ್ಲೀಟ್ ಮಾಡ್ಕೋಬೋದು ಅಂತ ಹೇಳ್ತಿದ್ದಾರೆ. ಸೊ ಆ ಆ್ಯಪ್ಗಳೆಲ್ಲ ಸೇಫಾ, ಅದರಿಂದ ಯೂಸ್ ಮಾಡಿದರೆ ನಮ್ಮ ಚಾನಲ್ಗೇನು ಎಫೆಕ್ಟ್ ಆಗಲ್ವಾ ಅನ್ನೋದು ಆ, ನನ್ನ ವಿಷಯ. ಏನಪ್ಪ ಅಂತ ಹೇಳಿದ್ರೆ, ಇವಾಗ ನಾವು ವೀಡಿಯೋ ಮಾಡ್ತಿದ್ರೆ ಅದನ್ನು ನಮ್ಮ ವೀಡಿಯೋಗಳನ್ನ ನಮ್ಮ ಮೊಬೈಲಲ್ಲಿ ನೋಡಿದ್ರೂ ಕೌಂಟ್ ಆಗೋದಿಲ್ಲ. ಅಂಥದ್ರಲ್ಲಿ ಆ್ಯಪ್ಗಳಿಂದ ನೋಡಿದರೆ ಯಾವ ರೀತಿಯಾಗಿ ಕೌಂಟ್ನ ತಗೊಳುತ್ತೆ? ಕೌಂಟ ತಗೊಂಡ್ರೂ ಅದು ಯೂಟ್ಯೂಬ್ ಇವ್ರಿಗೆ ಗೊತ್ತಾದರೆ, ಯೂಟ್ಯೂಬ್ ಅವ್ರಿಗೆ ಅದರಿಂದ ಆ್ಯಪ್ಗಳಿಂದ ಮಾಡಿರೋದು ಅಂತ ಗೊತ್ತಾದರೆ ಚಾನಲ್ಗೆ ಏನಾದರೂ ತೊಂದರೆ ಆಗುತ್ತಾ ಅಂತ. ಅದೆರಡು ಆ್ಯಪ್ಗಳನ್ನ ಯೂಸ್ ಮಾಡೋದಕ್ಕೆ ಅಂತ ಹೇಳಿದ್ರಲ್ವ, ಆ ವೀಡಿಯೋಸ್ ಕೆಳಗೇ ತುಂಬ ಸುಮಾರು ಕಮೆಂಟ್ಸ್ ಬಂದಿದ್ವು. ಇದು ಸೇಫ್ ಅಲ್ಲ, ಇದರಿಂದ ಕಮ್ ಇದರಿಂದ ವಾಚ್ ಅವರ್ನ ಕಂಪ್ಲೀಟ್ ಮಾಡಿಕೊಂಡ್ರೆ ಚಾನಲ್ಗೆ ತೊಂದರೆ ಆಗುತ್ತೆ, ನಾನು ಮಾಡಿದ್ದೀನಿ, ಇದು ಟೈಮಿಂಗ್ಸ್ ಕೌಂಟ್ ಆಗಲ್ಲ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನಿಜ. ಇದೆರಡು ಆ್ಯಪ್ಗಳನ್ನ ಯೂಸ್ ಮಾಡಿ ನೀವು ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ನೋಡಬೇಡಿ. ಯಾಕಂದರೆ ತುಂಬ ಕಷ್ಟಪಟ್ಟು ಐನೂರು ಸಾವಿರನೋ ಅಥವಾ ಏಳ್ನೂರು ಎಂಟುನೂರು ಈ ಥರ ಸಬ್ಸ್ಕ್ರೈಬ್ಗಳನ್ನ ಮಾಡಿಸ್ಕೊಂಡಿರ್ತೀರ. ಅಂದರೆ ನಿಮ್ಮ ವೀಡಿಯೋ ನೋಡಿ ಅಷ್ಟು ಜನ ನಿಮಗೆ ಸಬ್ಸ್ಕ್ರೈಬರ್ ಆಗಿರ್ತಾರೆ. ನೀವು ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೋಸ್ಕರ ಬೇರೆ ಬೇರೆ ಆ್ಯಪ್ಗಳನ್ನ ಯೂಸ್ ಮಾಡಿಬಿಟ್ಟು ಚಾನಲ್ಗೆ ತೊಂದರೆ ಆದರೆ ಮತ್ತೆ ನೀವು ಹೊಸ ಹೊಸ ಫಸ್ಟಿಂದನೂ ಶುರು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಜೆನ್ಯೂನ್ ಆಗಿಯೇ ಮಾಡ್ಕೊಳ್ಬೋದು ಫೋರ್ ತೌಸಂಡ್ ವಾಚ್ ಅವರು, ಕಾಯಬೇಕು ತಾಳ್ಮೆಯಿಂದ. ಅದನ್ನು ಬಿಟ್ಟು ಈ ಥರ ರೂಟಲ್ಲಿ ಹೋಗೋದು ತಪ್ಪು. ಅದೆರಡು ಆ್ಯಪು ನನಗೆ ಅದೆರಡು ಆ್ಯಪ್ ಹೆಸರು ಹೇಳಬೇಕು ಇಲ್ವೋ ಗೊತ್ತಿಲ್ಲ. ಅದಕ್ಕೆ ನಾನು ಸ್ಕ್ರೀನ್ ರೆಕಾರ್ಡಲ್ಲಿ ಹಾಕ್ತೀನಿ ಇವಾಗ, ನೆಕ್ಸ್ಟ್ ವೀಡಿಯೋ ನೋಡಿ, ಅದರಲ್ಲೇ ಗೊತ್ತಾಗುತ್ತೆ. ಅದು ಎರಡು ಆ್ಯಪ್ ಹೆಸರನ್ನ ಹೇಳ್ತೀನಿ. ಆ್ಯಕ್ಚುಲಿ ನಾನು ಕೂಡ ಆ ವೀಡಿಯೋಸ್ನ ನೋಡಿಬಿಟ್ಟು ಡೌನ್ಲೋಡ್ ಮಾಡಿಕೊಂಡು ಟ್ರೈ ಮಾಡಿದೆ. ವಾಚ್ ಅವರ್ ಜಾಸ್ತಿ ತೋರಿಸ್ಲಿಲ್ಲ, ಜಾಸ್ತಿ ಆಗಲಿಲ್ಲ. ಅದು ನಾನು ಪ್ಲೇ ಮಾಡಿಟ್ರು ಜಾಸ್ತಿ ಆಗಲಿಲ್ಲ. ಅದಕ್ಕೇ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಯಾವುದನ್ನೇ ಆಗಲಿ ಇನ್ನೊಬ್ಬರು ಹೇಳ್ತಿದ್ದಾರೆ ಅಂದರೆ ಕಣ್ಮುಚ್ಕೊಂಡು ನಂಬೋದಕ್ಕಿಂತ ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಯಾಕಂದರೆ ಈಗ ನಮ್ಮ ವೀಡಿಯೋಸ್ನ ನಮ್ಮ ಐಡೀಲಿ ಇವಾಗ ನಾವು ಕ್ರಿಯೇಟ್ ಮಾಡಿರೋ ವೀಡಿಯೋಸ್ನ ನಮ್ಮ ಮೊಬೈಲಲ್ಲಿ ನೋಡಿದ್ರೇ ವಾಚ್ ಅವರು ತೋರಿಸೋದಿಲ್ಲ, ಜಾಸ್ತಿ ಆಗೋದಿಲ್ಲ. ಅಂಥದ್ರಲ್ಲಿ ಯಾವುದು ಐ ಡಿನೇ ಇಲ್ಲದೆ ಆ್ಯಪ್ಗಳಲ್ಲಿ ನೋಡಿದರೆ ವಾಚ್ ಅವರ್ ಕಂಪ್ಲೀಟ್ ಆಗಿಬಿಡುತ್ತಾ? ಯೋಚನೆ ಮಾಡಿ. ಸುಮ್ಮನೆ ಚ ಕೆಲವ್ರು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು, ಎಲ್ರಿಗೂ ಆಸೆ ಇರುತ್ತೆ four thousand watch hour complete ಮಾಡಬೇಕು, ನಾವು ಅರ್ನ್ ಮಾಡಬೇಕು ಅಂತ. ಅದಕ್ಕೋಸ್ಕರ ಯಾರ್ಯಾರೋ ಹೇಳೋದನ್ನು ಸುಮ್ಮನೆ ನಂಬಿಟ್ಟು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದರಿಂದ ನಿಮ್ಮ ಚಾನಲ್ಗೆ ತೊಂದರೆ ಆದರೆ, ಕಷ್ಟಪಟ್ಟು ಏನು ನೀವು ಸಂಪಾದಿಸಿರ್ತೀರಲ್ವ ಸಬ್ಸ್ಕ್ರೈಬರ್ಗಳನ್ನ, ಅದೆಲ್ಲ ಹೋಗುತ್ತೆ. ಅದಕ್ಕೋಸ್ಕರನೇ ನಾನು ಕೂಡ ಡೌನ್ಲೋಡ್ ಮಾಡಿಕೊಂಡು ಟ್ರೈ ಮಾಡಿ ಬಿಟ್ಟಿದ್ದೀನಿ. ನನಗಂತೂ ವರ್ಕೌಟ್ ಆಗಿಲ್ಲ. ಅದನ್ನು ಮಾಡೋಕ್ಕೂ ಹೋಗಬೇಡಿ ನೀವು. ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವ ರೀತಿಯಾಗಿ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೊಳ್ಬೋದು ನಾವೇನೇ ಮನೆಯಲ್ಲಿರೋ ಮೊಬೈಲ್ಗಳಲ್ಲಿ ಅಂತ ಹೇಳ್ಬಿಟ್ಟು. ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವಾಗ ನೆಕ್ಸ್ಟ್ ಆ ವಿಡಿಯೋ ಅದೇ ಆ್ಯಪ್ಗಳು ಯಾವುವು ಅಂತ ಹೇಳ್ಬಿಟ್ಟು ಸ್ಕ್ರೀನ್ ರೆಕಾರ್ಡಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ಬೇಡವಾ ಅಂತೇಳಿ ನಾನು ಈ ಥರ ಸ್ಕ್ರೀನಲ್ಲಿ ತೋರಿಸ್ತಾ ಇರೋದು. ಪಿಂಕ್ ಕಲರ್ ಕಾಣಿಸ್ತಿದೆಯಲ್ವ, ಇಲ್ಲಿ ಆನ್ ಮಾಡಿ ತೋರಿಸ್ತೀನಿ ನೋಡಿ. ಇದೊಂದು ಮತ್ತು ಇಲ್ಲಿ ಲಾಸ್ಟಲ್ಲಿ ಏನು ಎರಡು ಆ್ಯಪ್ ಇದಾವಲ್ವಾ, ಸೆವೆನ್ ಮತ್ತು ಏಯ್ಟ್ ಏಯ್ಟ್ನೇ ಆ್ಯಪ್ ಇದಾವಲ್ವ, ಈ ಎರಡು ಆ್ಯಪ್ನ ಯೂಸ್ ಮಾಡಿಕೊಂಡು ತೋರಿಸ್ತಾ ಇದ್ದಾರೆ. ಬಟ್ ಇದು ವರ್ಕ್ ಆದ್ರೂ ಚಾನಲ್ಗೆ ಎಫೆಕ್ಟ್ ಆಗುತ್ತೆ. ಸೊ ಈ ಎರಡು ಆ್ಯಪ್ಗಳನ್ನ ಯೂಸ್ ಮಾಡಿ four thousand watch hours complete ಮಾಡ್ಕೊಳ್ಳೋದು ಟ್ರೈ ಮಾಡೋಕ್ಕೆ ಹೋಗಬೇಡಿ.
ನೋಡಿದ್ರಿ ಅಲ್ವಾ ಅವೆರಡು ಆ್ಯಪು. ಇವಾಗ ಇತ್ತೀಚೆಗೆ ತುಂಬ ಚಾನಲ್ಗಳಲ್ಲಿ ತೋರಿಸ್ತಾ ಇದ್ದಾರೆ ಈ ರೀತಿಯಾಗಿ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು. ಅವರೆಲ್ಲ ಆ ಆ್ಯಪಲ್ಲಿ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡಿರೋದಿಲ್ಲ. ಈಗಿನವ್ರಿಗೆ ಸಜೆಷನ್ ಹೇಳ್ತಾರೆ, ದಿನ ಏನಾದರೂ ಒಂದು ವೀಡಿಯೋ ಮಾಡಬೇಕಲ್ವಾ, ಅದಕ್ಕೆ ಅದನ್ನು ಸಜೆಷನ್ ಕೊಡ್ತಿದ್ದಾರೆ. ತಗೊಳ್ಬೇಡಿ ಹೇಳೋದು ಅವ್ರು ಹೇಳ್ತಾರೆ, ಬಟ್ ಅದನ್ನೆಲ್ಲದನ್ನು ತೊಗೊಳ್ಬೇಕು ಅಂತಲೂ ಇಲ್ಲ. ನಾನು ಮಾಡಿದ್ದೀನಿ, ಅದರಿಂದ ನನಗೇನು ಯೂಸ್ ಆಗಿಲ್ಲ. ತುಂಬ ಜನ ಆ ವಿಡಿಯೋ ಕೆಳಗಡೆನೇ ನೀವೆಲ್ಲ ಕಮೆಂಟ್ಸ್ ಓದ್ತಾ ಹೋದರೆ ಗೊತ್ತಾಗುತ್ತೆ, ಅದರಿಂದ ನನಗೂ ಯೂಸ್ ಆಗಿಲ್ಲ, ಅದು ಬೇಡ, ಆ್ಯಪ್ಗಳಲ್ಲಿ ಮಾಡಬೇಡಿ ಅಂತ. ಹಂಗೆ ಯೋಚನೆನೂ ಮಾಡಿದ್ರೆ ಗೊತ್ತಾಗುತ್ತಲ್ವ ನೀವು. ನಮ್ಮ ಚಾನಲಲ್ಲಿ ಹೇಗೆ ನಮ್ಮ ವೀಡಿಯೋಸ್ನ ನೋಡಿದರೆ ಏನು ಕೌಂಟ್ ಆಗಲ್ವೋ ಅದೇ ರೀತಿಯಾಗಿ ಅದೇ ರೀತಿಯಾಗಿ ನೀವು ನಿಮ್ಮ ಮೊಬೈಲಲ್ಲೇ ನೀವು ಯಾವುದೋ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ವೀಡಿಯೋಸ್ನ ನೋಡಿದರೆ ಏನು ಯೂಸ್ ಆಗೋದಿಲ್ಲ. ಕಷ್ಟಪಟ್ಟಿರೋ ಚಾನಲ್ನ ಕಳ್ಕೊಳ್ಳೋಕೆ ಹೋಗಬೇಡಿ. ಇದಿಷ್ಟೇ ನನ್ನ ಮಾತು. ನನಗೆ ಗೊತ್ತಿರೋದನ್ನ ನಾನು ಟ್ರೈ ಮಾಡಿರೋದು ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಕೆಲವು ವಿಷಯಗಳನ್ನ ಹೇಳ್ತೀನಿ. ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ನಾನು ಹೇಳ್ತೀನಿ ಕೂಡ. ವಾಚ್ ಅವರ್ನ ಯಾವ ರೀತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಬೋದು, ಜೆನ್ಯೂನ್ ಆಗಿ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಒಳಗಡೆನೆ ನಾವು ಕಂಪ್ಲೀಟ್ ಮಾಡ್ಕೊಳ್ಬೋದು. ಅದನ್ನು ವಿಡಿಯೋ ಹಾಕಿದ್ದೀನಿ ನೋಡಿ. ನಾನು ಕೂಡ ಅದೇ ಪ್ರಯತ್ನದಲ್ಲಿದ್ದೀನಿ. ಇನ್ನು ಒನ್ ಮಂತಲ್ಲಿ ನಂದು ಕೂಡ four four thousand watch hour complete ಆಗುತ್ತೆ. ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. Thank you so much. Subscribe ಮಾಡ್ಕೊಳ್ಳೋದು ಮರಿಬೇಡಿ.